ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದೃಷ್ಟಿ ಕಣ್ಮರಿಯಾಗಿದ್ದಾಳೆ. ದತ್ತ ದೃಷ್ಟಿಯನ್ನ ಹುಡ್ಕೊಂಡು ಬಂದ್ರೆ ಇಲ್ಲಿ ದತ್ತನ ಕಣ್ಮುಂದೆ ಬರುವುದು ದೃಷ್ಟಿಯ ಅಕ್ಕ ರೂಪ ಅಲಿಯಾಸ್ ದತ್ತನ ಹಳೆಯ ಪ್ರೀತಿ ಸ್ನೇಹ. ಫೈನಲಿ ಇಲ್ಲಿ ದತ್ತನ ಕಣ್ಮುಂದೆ ಸೀಮಾ ಬಂದಿದ್ದಾಯ್ತು. ಸೀಮಾ ಬರೋದ್ರ ಜೊತೆಗೆ ಇಲ್ಲಿ ಶರು ಸತ್ಯ ಕೂಡ ದತ್ತನ ಕಣ್ಮುಂದೆ ತೆರೆದುಕೊಳ್ಳುತ್ತಾ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಪಕ್ಕ ಪ್ಲಾನ್ ಮಾಡ್ತಾರೆ. ಪಕ್ಕ ಪ್ಲಾನ್ ಮಾಡೋದ್ರ ಮುಖಾಂತರ ದೃಷ್ಟಿ ಕತ್ತಿಯನ್ನ ಮುಗಿಸ್ಬೇಕು, ದತ್ತನ ಬದುಕನ್ನ ಅಲ್ಲೋಲ ಕಲ್ಲೋಲಗೊಳಿಸ್ಬೇಕು ಅನ್ನೋ ಕಾರಣಕ್ಕೆ ಬಳ್ಳಾರಿಯಿಂದ ದತ್ತ ಬೇರೆ ಕಡೆ ಹೋಗ್ಬೇಕು ಅಂತ ಹೇಳಿ ಯೋಚನೆ ಮಾಡಿದ ಶರು ಹನಿಮೂನ್ ಹೆಸರಲ್ಲಿ ದತ್ತ ಮತ್ತೆ ದೃಷ್ಟಿ ಇಬ್ರು ಕೂಡ ಮನೆಯಿಂದ ಹೊರಗಡೆ ಹೋಗೋ ರೀತಿ ಮಾಡ್ತಾರೆ. ಆದ್ರೆ ಇಲ್ಲಿ ದತ್ತಾಬಾಯಿ ತಾನೊಬ್ರೇ ಹೋಗೋದಿಲ್ಲ ಹನಿಮೂನ್ಗೆ. ಇಲ್ಲಿ ಮನೆಯವರೆಲ್ಲರೂ ಕೂಡ ಟ್ರಿಪ್ಗೆ ಹೋಗೋಣ, ಎಲ್ಲರೂ ಕೂಡ ಹೋಗೋದು ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಕೂಡ ದತ್ತನಿಗೋಸ್ಕರ ಸರಿ ಅಂತ ಕೂಡ ಹೇಳ್ತಾಳೆ. Because ಇಲ್ಲಿ ದತ್ತ ದೃಷ್ಟಿಯನ್ನ ಎಲ್ಲರ ಜೊತೆ ಹೋಗ್ಬೋದಲ್ವಾ, ಅಥವಾ ನಾನು ನೀನು ಮಾತ್ರ ಹೋಗ್ಬೇಕಾ ಅಂತ ಕೇಳಿದಾಗ ಇಲ್ಲ, ಎಲ್ಲರ ಜೊತೆ ಕೂಡ ಹೋಗೋಣ ಅಂತಾನೆ ದೃಷ್ಟಿ ಹೇಳ್ತಾಳೆ. ನಿಜವಾಗ್ಲೂ ದತ್ತಾಬಾಯಿಗೆ ಈ ಒಂದು ನೇಚರ್ ಖಂಡಿತ ತುಂಬಾನೇ ಖುಷಿ ಕೊಡುತ್ತೆ ಕೂಡ. ತದನಂತರ ಇಲ್ಲಿ ಎಲ್ಲರೂ ಕೂಡ ಟ್ರಿಪ್ ಸಕಲೇಶ್ಪುರಕ್ಕೆ ಹೋಗಿದ್ದಾರೆ. ಸಕಲೇಶ್ಪುರಕ್ಕೆ ಹೋಗ್ತಿದ್ದಾಗೆ ಅಲ್ಲಿ ಶ್ರಾವಣಿ ಅವರ ಒಂದು ರೆಸಾರ್ಟ್ನಲ್ಲಿ ಉಳ್ಕೊಂಡಿದ್ದಾಳೆ ಎಲ್ಲರೂ ಕೂಡ. ಆದ್ರೆ ಇತ್ತ ಕಡೆ ಶರು ತನ್ನ ಪ್ಲಾನ್ ಏನೇನ್ ಮಾಡಬೇಕು ಎಲ್ಲವನ್ನ ಕೂಡ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಆ ಒಂದು ಅವರ ಒಂದು ಪ್ಲಾನಿನ ಪ್ರಕಾರವಾಗಿ ಇಲ್ಲಿ ದೃಷ್ಟಿ ಮತ್ತೆ ದತ್ತ ಜಗಳ ಆಡ್ಬೇಕಾಗಿದೆ. ಅದರ ನಡುವೆ ಈ ಕಡೆ ಮನೆಯವ್ರು ಎಲ್ಲರೂ ಹೊರಗಡೆ ಹೋಗ್ಬೇಕು ಅಂತ ಹೊರಟಾಗ ಆ ಕಡೆ ಶ್ರಾವಣಿ, ದಯವಿಟ್ಟು ಇವತ್ತು ಯಾರು ಕೂಡ ಆಚೆ ಹೋಗ್ಬೇಡಿ, ಯಾಕಂದ್ರೆ ಅಲ್ಲಿ ಆನೆಗಳು ಬಂದಿದ್ಯಂತೆ, ಹಾಗಾಗಿ ನಮ್ಗೆ ಮೆಸೇಜ್ ಬಂದಿದೆ ಯಾವುದೇ ಕಾರಣಕ್ಕೂ ಹೊರಗಡೆ ಬರುವುದಕ್ಕೆ ಯಾರನ್ನ ಕೂಡ ಬಿಡಬೇಡಿ ಅಂತ, ಹಾಗಾಗಿ ಇವತ್ತು ಹೋಗೋದು ಬೇಡ, ಜೊತೆಗೆ ತುಂಬಾನೇ ಮಳೆ ಬರ್ತದೆ, ಎಲ್ಲ ಸರಿ ಹೋದ್ಮೇಲೆ ನಾನೇ ನಿಮಗೆ ಹೇಳ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತ ಶ್ರಾವಣಿ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಮನೆಯ ಒಳಗಡೆನೆ ಸೇರ್ಕೋತಾರೆ, ಯಾರು ಕೂಡ ಹೊರಗಡೆ ಹೋಗೋದಿಲ್ಲ. ಇದ್ರ ನಡುವೆ ಇಲ್ಲಿ ದತ್ತಾಬಾಯಿ ಮತ್ತೆ ದೃಷ್ಟಿ ನಡುವೆ ಒಂದು ಗಲಾಟೆ ಆಗತ್ತೆ. ಅದು ಕೂಡ ಶರು ಕಾರಣದಿಂದಾನೆ. ಶರುನೇ ಇಲ್ಲಿ ದತ್ತನ ತಲೆಯನ್ನ ಕೆಡಿಸಿ ದೃಷ್ಟಿ ಜೊತೆ ಜಗಳ ಮಾಡುವ ಹಾಗೆ ಮಾಡ್ತಾರೆ. ಫೈನಲಿ ಇಲ್ಲಿ ದೃಷ್ಟಿಯನ್ನ ನಾನು ನಿನ್ನ ಮದುವೆ ಆಗಿರ್ತಕ್ಕಂಥದ್ದು ಹೆಂಡತಿ ಅಂತ ಒಪ್ಕೊಳ್ಳೋದಕ್ಕಲ್ಲ, ನಿನಗೆ ಶಿಕ್ಷೆ ಕೊಡುವುದಕ್ಕೆ ಅಂತ ಹಿಡಿದು, ಜೊತೆಗೆ ಎಲ್ಲಾ ಹೆಣ್ಮಕ್ಳು ಕೂಡ ಮೋಸ ಮಾಡೋರೆ, ಯಾವ ಪ್ರೀತಿನೂ ಇಲ್ಲ ಏನೂ ಇಲ್ಲ, ಮಣ್ಣು ಮಸಿ ಅಂತ ಹೇಳಿ ನೀನು ಕೂಡ ಅವ್ರ ರೀತಿನೇ ನನ್ನನ್ನು ಬಿಟ್ಟು ಹೋಗ್ತೀಯಾ, ನೀನು ನಿನ್ನ ಕೆಲ್ಸನ ಸಾಧಿಸ್ಕೋತಾ ಇದೆಯಾ ಅಂತ ಹೇಳಿ ದತ್ತ ದೃಷ್ಟಿ ಬಗ್ಗೆ ಕೂಡ ಮಾತನಾಡ್ಬಿಡ್ತಾರೆ. ಇದರಿಂದಾಗಿ ದೃಷ್ಟಿಗೆ ತುಂಬಾನೇ ಬೇಜಾರಾಗತ್ತೆ. ತನ್ನ ಗಂಡ ತನ್ನಿಂದ ಎಷ್ಟೇ ದೂರ ಹೋದ್ರೂ ಕೂಡ ದೃಷ್ಟಿ ತನ್ನ ಗಂಡಂಗೆ ಹತ್ರ ಸನಿಹ ಹೋಗೋದಕ್ಕೆ ಇಷ್ಟಪಡ್ತಿದ್ದಾಳೆ. ಇತ್ತ ಕಡೆ ದೃಷ್ಟಿ ಮತ್ತೆ ತನ್ನ ತಂಗಿ ಸಾರಿ ದೃಷ್ಟಿ ಮತ್ತೆ ದತ್ತಾಬಾಯಿ ಇಬ್ರು ಕೂಡ ಖುಷಿ ಖುಷಿಯಿಂದ ಹನಿಮೂನಿಗೆ ಬಂದಿದ್ದಾರೆ ಅಂತ ಹೇಳಿ ಸೈಲೆಂಟ್ ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಆದ್ರೆ ಅತ್ತೆ ಕಡೆ ಶರು ಬೇರೆದೇ ಪ್ಲಾನ್ ಮಾಡ್ತಿದ್ದಾರೆ. ಈ ಕಡೆ ದತ್ತಾಬಾಯಿ ಬಂದಿದೆ, ಯಾವುದೇ ಕಾರಣಕ್ಕೂ ಕೂಡ ನೀನು ಈ ಗೆರೆಯನ್ನ ದಾಟಿ ಹೊರಗಡೆ ಹೋಗ್ಕೂಡ್ದು ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ದೃಷ್ಟಿ ಕೂಡ ಗೆರೆಯನ್ನ ದಾಟಿ ಹೋಗೋದಕ್ಕೆ ಹಿಂಜರಿತಿದ್ದಾಳೆ. Because ಇಲ್ಲಿ ದತ್ತನ್ಗೆ ದೃಷ್ಟಿ ಮೇಲೆ ತುಂಬಾನೇ ಕೇರ್. ಅದೇ ಕಾರಣಕ್ಕೋಸ್ಕರ ಕಾಲ್ ದಾಟಿ ಹೊರಗಡೆ ಹೋಗ್ಬಾರ್ದು, ಹೋದ್ರೆ ತೊಂದರೆ ಆಗ್ಬೋದು ಅನ್ನುವ ಆತಂಕ. ಅದೇ ಕಾರಣಕ್ಕೆ ಇಲ್ಲಿ ದೃಷ್ಟಿನ ಈ ಒಂದು ಗೆರೆ ದಾಟಿ ಹೋಗ್ಬಾರ್ದು ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಇಲ್ಲಿ ಶರು ಪ್ಲಾನ್ ಪ್ರಕಾರವಾಗಿ ಒಂದು ಹಕ್ಕಿ ಕೆಳಗಡೆ ಬಂದು ಬೀಳುತ್ತೆ. ಅದಕ್ಕೆ ತುಂಬಾನೇ ಪೆಟ್ಟಾಗಿರತ್ತೆ. ಅದನ್ನ ದೃಷ್ಟಿ ನೋಡ್ತಾಳೆ. ನೋಡಿದ್ದೆ ಏನಪ್ಪ ಮಾಡುದು, ಪಾಪ ಹಕ್ಕಿ ತುಂಬಾನೇ ನರಳಾಡ್ತದೆ. ಆದ್ರೆ ನನ್ನ ದೊರೆ ನನ್ನನ್ನು ಇಲ್ಲಿಂದ ದಾಟಬಾರ್ದು ಅಂತ ಹೇಳಿದ್ದಾರೆ. ಆದ್ರೆ ಏನ್ ಮಾಡ್ಲಿ, ದಾಟ್ಲೇಬೇಕಾಗತ್ತೆ, ಖಂಡಿತ ದಾಟ್ಬಿಡ್ತೀನಿ, ನಾನೇನು ತಪ್ಪು ಕೆಲಸ ಮಾಡ್ತಿಲ್ಲ ಅಲ್ವಾ, ಒಂದು ಜೀವ ಉಳಿಸೋದಕ್ಕೋಸ್ಕರ ದಾಟ್ತಿರುವುದಲ್ವಾ ಅಂತ ಹೇಳಿ ಬಂದು ದಾಟಿ ಆ ಒಂದು ಹಕ್ಕಿಯನ್ನ ಎತ್ಕೋತಿರ್ತಾಳೆ. ಅಷ್ಟರಲ್ಲಿ ಶರು ಕಡೆ ರೌಡಿಗಳು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. Because ದೃಷ್ಟಿಯ ಹೊರಗಡೆ ಬರಬೇಕು ಅನ್ನೋ ಕಾರಣಕ್ಕೆ ಅದೇ ರೌಡಿಗಳು ಆ ಹಕ್ಕಿಯನ್ನ ಆ ರೀತಿ ಬೀಳ್ಸಿದ್ರು. ಆದ್ರೆ ದೃಷ್ಟಿಗೆ ಗೊತ್ತಿಲ್ಲದೆ ಅವರ ಒಂದು ಜಾಲಕ್ಕೆ ಸಿಕ್ಕಿ ಹಾಕಿಕೊಂಡ್ಲು. ಅಲ್ಲಿ ಬರ್ತಿದ್ದಾಗೆ ಆಕೆ ದೊರೆ ಅಂತ ಅನ್ಕೊಂಡ ದೊರೆ ಅದು ಹಕ್ಕಿ ಅಂತ ಹೇಳಿ ದೃಷ್ಟಿ ತಿರ್ಕೋತಾಳೆ. ರೌಡಿಗಳು ರೌಡಿಗಳು ನೋಡಿ ಅವಳಿಗೆ ಶಾಕ್ ಆಗ್ತದೆ. ಯಾರಪ್ಪ ಇದು, ಈ ರೌಡಿಗಳು ನನ್ನ ಯಾಕೆ ಎಲ್ಲಿನ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ. ಅಷ್ಟರಲ್ಲಿ ದೊರೆ ಅಂತ ಚೀರ್ಕೋತಾ ಇದ್ರೆ ಈ ಕಡೆ ರೌಡಿಗಳು ದೃಷ್ಟಿಯನ್ನ ಬಾಯಿ ಮುಚ್ಚಿಸಿ ಕಾರಲ್ಲಿ ಎತ್ತಾಕೊಂಡು ಹೋಗ್ತಿದ್ದಾರೆ. ಆ ಕಡೆ ದತ್ತಾಬಾಯಿಗೆ ದೃಷ್ಟಿ ಹೇಳೋದು ಕರೆಯೋದು ಒಂದ್ ರೀತಿ ಕೇಳಿಸುತ್ತೆ, ಏನಿರ್ಬೋದು ಅಂತ ಅನ್ಕೋತಿದ್ದಾರೆ. ಅದ್ರ ನಡುವೆ ಇಲ್ಲಿ ದತ್ತಾಬಾಯಿ ಆನೆಯ ಸೌಂಡ್ ಆಗುತ್ತೆ. ಸೌಂಡ್ ಆಗ್ತಿದ್ದಾಗ ಅಲ್ಲಿ ದೃಷ್ಟಿ ಇದ್ದಾಳಲ್ವಾ ಅಂತ ಅನ್ಕೋತಿದ್ದಾರೆ. Because ದೃಷ್ಟಿಯನ್ನ ಹೊರಗಡೆ ಇಟ್ಟು ಒಂದು ಲೈನ್ ಹಾಕಿ ಅಲ್ಲಿಂದ ದಾಟಬಾರ್ದು ಅಂತ ಹೇಳಿ ಬಂದಿದ್ರು. ಇವಾಗ ನೋಡಿದ್ರೆ ಆನೆ ಸೌಂಡ್ ಮಾಡ್ತದೆ, ಈ ಕಡೆ ಆನೆ ಬಂದು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಹೇಳಿ ದತ್ತಾಬಾಯಿ ಓಡಿ ದೃಷ್ಟಿಯನ್ನ ಕಾಪಾಡೋದಕ್ಕೆ ಅಂತ ಬರ್ತಿದ್ದಾರೆ. ಬಟ್ ದೃಷ್ಟಿ ಅಲ್ಲಿ ಇಲ್ಲವೇ ಇಲ್ಲ. ಶಾಕ್ ಆಗತ್ತೆ. ತಕ್ಷಣ ಎಲ್ಲಾ ಕಡೆ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ, ದೃಷ್ಟಿ ಅಂತ ಚೀರ್ಕೋತಿದ್ದಾರೆ. ಬಟ್ ರೌಡಿಗಳು ಆಲ್ರೆಡಿ ದೃಷ್ಟಿನ ಕರ್ಕೊಂಡು ಹೋಗೇ ಬಿಟ್ಟಿದ್ದಾರೆ. ಆ ಕಡೆ ಶರುಗೆ ಕಾಲ್ ಮಾಡಿದ, ಮೇಡಮ್ ನೀವು ಹೇಳಿದ ಕೆಲಸ ಮಾಡಿದ್ದಾಯ್ತು, ಇನ್ನೇನ್ ಮಾಡ್ಬೇಕು ಅಂದಾಗ ಹೌದಾ, ಹಾಗಿದ್ರೆ ಆ ದೃಷ್ಟಿ ಕಥೆಯನ್ನ ಮುಗಿಸ್ಬಿಡಿ ಅಂತ ಹೇಳ್ತಾರೆ. ಫೈನಲಿ ದೃಷ್ಟಿ ಕಥೆಯನ್ನ ಮುಗಿಸೋದಕ್ಕೆ ರೌಡಿಗಳು ಮುಂದಾಗ್ತಾ ಇದ್ರೆ ಆ ಕಡೆ ದತ್ತಾಬಾಯಿ ದೃಷ್ಟಿಗೋಸ್ಕರ ಹುಡುಕಿ ಅರಸಿ ಬಂದ್ರೆ ಕಣ್ಮುಂದೆ ಕಾಣಿಸ್ತಕ್ಕಂಥದ್ದು ಸೀಮಾ ದೃಷ್ಟಿಯ ಅಕ್ಕ. ಸೀಮಾ ದೃಷ್ಟಿಯ ಅಕ್ಕ ಇಲ್ಲಿ ದತ್ತ ಇರೋ ಸಕಲೇಶ್ಪುರಕ್ಕೆ ಬಂದು ನಿಂತಿದ್ದಾಳೆ. ಇಲ್ಲಿ ಸೀಮಾನ ನೋಡ್ತಿದ್ದಾಗೆ ದಂಗಾಗಿ ಹೋಗ್ಬಿಡ್ತಾರೆ ದತ್ತಾಬಾಯಿ. ನಿಂತಲ್ಲಿ ನಿಲ್ಲೋಕ್ ಆಗ್ತಿಲ್ಲ. ಆ ಕಡೆ ಓಡ್ಕೊಂಡು ಹೋಗಿದ್ದೆ, ಬಿದ್ದು ಎದ್ದು ಮಾಡಿ ನೋಡಿ ನೀನು ಹೇಗೆ ಇಲ್ಲಿಗೆ ಬರೋಕ್ ಸಾಧ್ಯ, ಅವತ್ತು ನನಗೆ ಮೋಸ ಮಾಡಿ ಪ್ರೀತಿ ಹೆಸರಲ್ಲಿ ಹಣನೇ ಬೇಕು ಅಂತ ಹೇಳಿ ನನಗೆ ದ್ರೋಹ ಮಾಡಿ ನನ್ನ ಪ್ರೀತಿಯನ್ನ ಒದ್ದು ಹೋದವಳು ನೀನು. ನಿನ್ನಿಂದಾಗಿ ನಾನು ಎಷ್ಟು ಪಾಡ್ ಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಜೊತೆಗೆ ಪ್ರೀತಿ ಅನ್ನೋದಕ್ಕೆ ಕಳಂಕ ತಂದ್ಬಿಟ್ಟೆ ನೀನು. ನಿನ್ನನ್ನು ಅವತ್ತೇ ನಾನು ನಿನ್ನ ಕಥೆಯನ್ನ ಮುಗಿಸ್ಬಿಡ್ಬೇಕಿತ್ತು. ಹೌದು, ಇಲ್ಲಿಗೆ ಹೇಗೆ ಬಂದೆ ನೀನು ಅಂತ ದತ್ತಾಬಾಯಿ ಸೀಮಾನ ಕೇಳ್ತಿದ್ರೆ ಸೀಮಾ ಬೆಚ್ಚಿ ಬೀಳ್ತಿದ್ದಾಳೆ. ಮಾತಾಡು ಅಂತ ಹೇಳ್ತಿದ್ದಾರೆ. ಇದೆಲ್ವನ ಕೂಡ ನೇತ್ರ ಅಲ್ಲಿ ನಿಂತ್ಕೊಂಡು ಗಮನಿಸ್ತಿದ್ದಾಳೆ. ಆದ್ರೆ ಇಲ್ಲಿ ಹೇಗೆ ಸೀಮಾ ಬಂದ್ಲು ಅಂದ್ರೆ ಇದೆಲ್ಲವೂ ಕೂಡ ಶರು ಪ್ಲಾನ್ ಆಗಿದೆ. ಇಲ್ಲಿ ಶರು ಬಳ್ಳಾರಿಯಿಂದ ದತ್ತಾಬಾಯಿನ ಕಳಿಸ್ಬೇಕು, ಅಲ್ಲಿ ದೃಷ್ಟಿ ಕಥೆಯನ್ನ ಮುಗಿಸ್ಬೇಕು. ಅದೇ ಟೈಮಲ್ಲಿ ಇಲ್ಲಿ ಸೀಮಾ ದತ್ತನ ಬದುಕಲ್ಲಿ ಎಂಟ್ರಿ ಕೊಡಬೇಕು, ಇಲ್ಲಿ ದತ್ತಾಬಾಯಿ ಎರಡು ಅಡ್ಡಕತ್ರಿಗೆ ಸಿಕ್ಕಿ ಒತ್ತಾಡಬೇಕು, ಇಡೀ ಜೀವನದಲ್ಲಿ ನರಳಾಡೋಗ್ಬೇಕು ಅಂತ ಹೇಳಿ ಶರು ಪ್ಲಾನ್ ಮಾಡ್ಕೊಂಡಿದ್ರು. ಅದೇ ಕಾರಣಕ್ಕೆ ಅಲ್ಲಿ ಚಿನ್ಮಯ್ ಹೆಲ್ಪ್ನ ಕೂಡ ಕೇಳಿದ್ರು. ಚಿನ್ಮಯ್ ಮತ್ತು ಶರು ಸೇರ್ಕೊಂಡೆ ಈ ಒಂದು ಎಲ್ಲ ಪ್ಲಾನನ್ನು ಮಾಡ್ತಾರೆ. ಜೊತೆಗೆ ಅದು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಕೂಡ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಹನುಮನ ಹೆಸರಲ್ಲಿ ದತ್ತಾಬಾಯಿ ಮತ್ತು ದೃಷ್ಟಿನ ಸಕಲೇಶ್ಪುರಕ್ಕೆ ಶರು ಕಳಿಸಿದ್ದು, because ಅವರ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡುವುದಕ್ಕೆ. ಅದೇ ಪ್ಲಾನ್ ಪ್ರಕಾರವಾಗಿ ಸೀಮಾ ಎಂದು ದತ್ತನ ಕಣ್ಮುಂದೆ ಬಂದಿದೆ. ಈ ಕಡೆ ದತ್ತ ಪ್ರಶ್ನೆ ಮಾಡ್ತಿದ್ದಾರೆ, ಎಲ್ಲಿದ್ದ ಇಷ್ಟು ದಿನ, ಇಷ್ಟು ದಿನ ನನ್ನ ಕಣ್ಮುಂದೆ ಬಾರದೆ ಇದ್ದವಳು ಇವಾಗ ಹೇಗೆ ಬರೋದಕ್ಕೆ ಸಾಧ್ಯ, ಯಾರು ನಿನ್ನನ್ನು ಇಲ್ಲಿ ಕಳಿಸಿದ್ದು ಹೇಳು, ನಿನ್ನಿಂದ ಯಾರಿದ್ದಾರೆ ಅನ್ನೋ ಪ್ರಶ್ನೆಗಳನ್ನ ದತ್ತಾಬಾಯಿ ಸೀಮಾ ಮುಂದಿಡ್ತಿದ್ರೆ ಸೀಮಾ ಮೌನವಾಗಿ ನಿಂತ್ಕೊಂಡಿದ್ದಾರೆ, ಏನನ್ನ ಕೂಡ ಉತ್ತರ ಕೊಡ್ತಾ ಇಲ್ಲ. ಆ ಕಡೆ ಶರು ಅಂತೂ ಫುಲ್ ಖುಷಿಯಾಗಿದ್ದಾರೆ. ದೃಷ್ಟಿ, ಇನ್ ಮುಂದೆ ನೀನ್ ಯಾವುದೇ ಕಾರಣಕ್ಕೂ ಬದುಕೋದಕ್ಕೆ ಸಾಧ್ಯನೇ ಇಲ್ಲ, ನಾನಿರೋ ತನಕ ದತ್ತುನ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದ ಅಲ್ವಾ, ಆದ್ರೆ ಇವಾಗ ಏನ್ ಮಾಡ್ಕೋತೀಯ, ನಿನ್ ಕತೆನೇ ಮುಗ್ದು ಹೋಗ್ತಿದ್ಯಲ್ಲ, ಜೊತೆಗೆ ನಾನು ನನ್ನ ತಮ್ಮ ದತ್ತುನೇ ಬಿಡ್ಲಿಲ್ಲ ಅಂದಮೇಲೆ ನನ್ನ ಕೆಲ್ಸಕ್ಕೆ ಅಡ್ಡ ಬಂದದ್ದಂತ ನಿನ್ನನ್ನು ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ನಿನ್ನನ್ನು ಕೂಡ ಬಿಡೋಳಲ್ಲ ನಾನು ಅಂತ ಹೇಳ್ತಿದ್ದಾರೆ. ಶರು ಕೇಕೆ ಆಗ್ತಿದ್ದಾರೆ. ಆದ್ರೆ ಇತ್ತ ದತ್ತಾಬಾಯಿ ಅಂತೂ ಕುಸ್ತೋಗಿದ್ದಾರೆ. ಸೀಮಾನ ನೀನು ಹೇಗೆ ಇಲ್ಲಿಗೆ ಬಂದೆ, ಯಾರು ನಿನ್ನ ಕಳ್ಸಿದ್ದು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ದೃಷ್ಟಿ ಕತೆ ಏನಾಗಿರ್ಬೋದು? ದೃಷ್ಟಿಯನ್ನ ಹುಡಿಕೊಂಡ್ ಬಂದಂತ ದತ್ತಾಬಾಯಿ ಸೀಮಾನ ನೋಡಿ ಅಲ್ಲೇ ಲಾಕ್ ಆಗ್ಬಿಟ್ರು. ಆದ್ರೆ ಇಲ್ಲಿ ದೃಷ್ಟಿನ ಯಾರು ಕಾಪಾಡಬಹುದು? ಆ ಕಡೆ ದೃಷ್ಟಿ ಕಥೆಯನ್ನ ಮುಗ್ಸೋಕೆ ಶರು ಹೇಳಿದ್ದಾರೆ. ಹಾಗಿದ್ರೆ ದೃಷ್ಟಿಯನ್ನ ಮುಗ್ಸೇ ಬಿಡ್ತಾರ? ಈ ಕಡೆ ದತ್ತ ಒಂಟಿ ಆಗ್ತಾರ, ಹುಚ್ಚುನ ಆಗ್ತಾರ, ಏನಾಗತ್ತೆ ಅಲ್ಲಿ? ಸೀಮಾ ಶರುವಿನ ಮುಖವನ್ನ, ಬಂಡವಾಳವನ್ನ ದತ್ತನ ಮುಂದೆ ಬಿಚ್ಚಿಟ್ಟಾಳ. ದತ್ತನಿಗೆ ತನ್ನ ಅಕ್ಕನ ನಿಜ ಬಣ್ಣ ಏನು ಅನ್ನೋದು ಗೊತ್ತಾಗತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.